Hi friends, welcome to channel. So ಇವತ್ತೇನು ಸ್ಪೆಷಲ್ ಅಂತ ನೋಡ್ತಿದ್ದೀರಾ? ಇಸ್ಕಿದ ಬೇಳೆ ಪಲಾವ್. ಕ್ವಿಕ್ಕಾಗಿ ಏನೇನು ಮಸಾಲೆ ಬೇಕು ಅಂತ ನೋಡೋಣ. ಒಂದು 5 ಮೆಣಸಿನ್ಕಾಯಿ, ಒಂದೆರಡು ಚಕ್ಕೆ, ಲವಂಗ, ಒಂದು ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು 20 ಎಸ್ಳು ಬೆಳ್ಳುಳ್ಳಿ, ಒಂದು ಇಡೀ ಪುದೀನ, ಒಂದು ಇಡೀ ಕೊತ್ತಂಬರಿ ಹಾಕಿ ಕ್ವಿಕ್ಕಾಗಿ ಹಾಕಿ ಗ್ರೈಂಡ್ ಮಾಡ್ಕೊಂಬಿ. ಸೊ ಇವಾಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಮಸಾಲೆ ಪದಾರ್ಥಗಳಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿ. ಫ್ರೈ ಮಾಡಿ ಆದಷ್ಟು ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಆವಾಗ ಟೇಸ್ಟ್ ಯಾವಾಗಲೂ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಳೆ, ಇಸ್ಕಿದ ಬೇಳೆ ಹಾಕ್ಬಿಟ್ಟು ಅದನ್ನು ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿ. ಫ್ರೈ ಆದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ, ಆವಾಗ ಟೇಸ್ಟ್ ಇನ್ನೂ ಸೂಪರಾಗಿ ಬರುತ್ತೆ, ಓಕೆನಾ? ಅದನ್ನು ಎಷ್ಟು ನೀಟಾಗಿ ಫ್ರೈ ಮಾಡ್ತೀರಾ ಅಷ್ಟು ಟೇಸ್ಟಿಯಾಗಿ ಪಲಾವ್ ಬಂದಿರುತ್ತೆ. ಏನು ಮಾಡಿ ಗೊತ್ತಾ, ಯಾವಾಗಲೂ ಮೀಡಿಯಮ್ ಉರಿಯಲ್ಲಿನೇ ಇಟ್ಕೊಂಡು ಫ್ರೈ ಮಾಡೋಕ್ಕೆ ಟ್ರೈ ಮಾಡಿ. ಸ್ವಲ್ಪ ಅದೆಲ್ಲ ಆದಮೇಲೆ ಟೊಮೊಟೊ ಹಾಕಿ, ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಯಾವಾಗಲೂ ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ತಾನೇ ಇರಬೇಕು, ಓಕೆನಾ? ಫ್ರೈ ಮಾಡಿದ ಮೇಲೆ ಸ್ವಲ್ಪ ಅದಕ್ಕೆ ಟೊಮೊಟೊ ಹಾಕಿದ ಮೇಲೆ ಫ್ರೈ ಮಾಡಿದ ಮೇಲೆ ಅದು ಚೇಂಜ್ ಆಗೋವರೆಗೆ, ಅದು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರಿರಿ. ಆಮೇಲೆ ಒಂದು ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಿ. ಇನ್ನು ನೀಟಾಗಿ ಫ್ರೈ ಮಾಡ್ತಾನೆ ಇರಿ, ಹಾಕಿನ. ಸ್ವಲ್ಪ ಅದಕ್ಕೆ ಧನಿಯಾ ಪುಡಿ ಹಾಕಿ, ಓಕೆ. ಧನಿಯಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಮಸಾಲೆ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಹುರಿರಿ. ಅವಾಗ ಯಾಕೆ ಪಲಾವ್ ಚೆನ್ನಾಗಿ ಬರಲ್ಲ ನೋಡಿ, ಹಾಕೋ ಮಸಾಲೆ ಪದಾರ್ಥ ಒಂದೇ ಆದ್ರೂ ಕೆಲವೊಂದು ಟೈಮ್ ಟೇಸ್ಟ್ ಚೇಂಜ್ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೆ ಈಗ ನಾನು ಒಂದು ಲೋಟ ಅಕ್ಕಿ ತಗೊಂಡಿದ್ದೆ, ಅಕ್ಕಿ ಹಾಕಿದ್ದೀನಲ್ವ, ಸೊ 2 ಲೋಟ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು ಕುದಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಅಕ್ಕಿ ಹಾಕ್ಬಿಟ್ಟು ಆಗ ತಕ್ಷಣ ಲಿಟಲ್ ಕ್ಲೋಸ್ ಮಾಡಬೇಡಿ, ಅದನ್ನು ಸ್ವಲ್ಪ ಹೊತ್ತು ಒಂದು ಕುದಿ ಬೇಯೋವರೆಗೆ ಬಿಡಿ, ಆಮೇಲೆ ಕ್ಲೋಸ್ ಮಾಡಿ. ಆವಾಗ ಅನ್ನ ಉಡುಡಿಯಾಗಿ ಎಷ್ಟು ನೀಟಾಗಿ ಬಂದಿರುತ್ತೆ ಅಂತ ಬೇಕಾದ್ರೆ ನೀವೇ ಚೆಕ್ ಮಾಡಿ ನೋಡಿ, ಆಯಿತಾ? ಎರಡೇ ವಿಷಲ್ಗೆ ಸೂಪರಾಗಿ ಉಡಿ ಉಡಿ ಪಲಾವ್ ರೆಡಿಯಾಗಿರುತ್ತೆ. ಇವಾಗ ವಿಷಲ್ ಕ್ಲೋಸ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಓಪನ್ ಆದಮೇಲೆ ಯಾವ ರೀತಿ ಪಲಾವ್ ಬಂದಿರುತ್ತೆ ಅಂತಲೂ ತೋರಿಸ್ತೀನಿ, ಅದನ್ನು ನೋಡಿ, ಓಕೆನಾ? ನೋಡಿ ಪಲಾವ್ ಎಷ್ಟು ಚೆನ್ನಾಗಿ ಉದ್ದುದ್ರಾಗಿ ಬಂದಿದೆ. ಸೊ ಇಷ್ಟೇ ಸಿಂಪಲಾಗಿ 10 ನಿಮಿಷಕ್ಕೆ ಪಲಾವ್ ರೆಡಿ ಆಗೋಗಿರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬೀಟ್ರೋಟ್ ರಾಯ್ತ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ಹೇಳ್ತೀನಿ ನೋಡಿ. ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ, ಅದನ್ನು ತುರ್ಕೊಂಡ್ಬಿಟ್ಟು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಅದು ಆರಿದ್ಮೇಲೆ ಮೊಸರು ಹಾಕೊಂಡ್ರೆ ಸೂಪರಾಗಿರೋ ರಾಯ್ತ ರೆಡಿಯಾಗಿರುತ್ತೆ. ಸೊ ಹೆಲ್ದಿ ಫುಡ್ಡೂ ಹೌದು, ಒಳ್ಳೆ ಕಾಂಬಿನೇಷನ್ನು ಆಗಿರುತ್ತೆ. ಇದೊಂದ್ಸಲ ಪಕ್ಕಾ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ, ಓಕೆನಾ? ಸೊ ಇವತ್ತಿನ ಪಲಾವ್ ಹೇಗಿತ್ತು ಅಂತ ಟೇಸ್ಟ್ ಹೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.